ನಮಸ್ಕಾರ, ನನ್ನ ಹೆಸರು Dr Madhu Patil. ನಾನು consultant gynaecologist and infertility specialist. ಇತ್ತೀಚೆಗೆ ನಮಗೆ ಇರೋ ಈ ಒಂದು ಲೈಫ್ ಸ್ಟೈಲಿಂದ infertility ಪ್ರಾಬ್ಲಮ್ ಅಂದರೆ ಬಂಜೆತನದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಬಂಜೆತನದ ಸಮಸ್ಯೆ ಅಂದ್ರೇನು? ಯಾವ ಕಪಲ್ಗೆ ಮದುವೆ ಆಗಿ ಸತತವಾಗಿ ಪ್ರಯತ್ನ ಮಾಡಿದ ನಂತರನೂ ಒಂದು ವರ್ಷದ ಮೇಲೆ ಆಗಿದೆ ಆ್ಯಂಡ್ ಪ್ರೆಗ್ನೆನ್ಸಿ ಬರಲಿಲ್ಲ, ಆ ಥರ ಕಪಲ್ಸ್ಗೆ ನಾವು infertility ಪೇಷಂಟ್ ಅಂತ ಕರೆಯುತ್ತೇವೆ. ಸೊ infertility ಪ್ರಾಬ್ಲಮ್ ಹೊಂದಿರೋ ಕಪಲ್ಸ್ ಒಂದು ವೇಳೆ ಅವ್ರಿಗೆ ಪ್ರೆಗ್ನೆನ್ಸಿ ಆಗಲಿಲ್ಲ ಅಂದರೆ ನನ್ನ ಫಸ್ಟ್ ಸಲಹೆ ಏನು, ಅವರು ಯಾರಾದರೂ ಎಕ್ಸ್ಪರ್ಟನ್ನು ಒಂದು ಕನ್ಸಲ್ಟೇಷನ್ ಮಾಡಿಬಿಟ್ಟು ಟೆಸ್ಟ್ ಮಾಡಿಸ್ಕೊಳ್ಬೇಕು. ಸೊ infertility ಅವ್ರ ಬಂಜೆತನದ ಸಮಸ್ಯೆಗೆ ಕಾರಣಗಳು ಏನು ಅಂದರೆ, ಕಾರಣಗಳನ್ನು ನಾವು ಒಂದು ಕಾರಣಗಳು ಹೆಣ್ಮಕ್ಳಲ್ಲೂ ಇರ್ಬೋದು ಆರ್ ಮೇಲ್ಸಲ್ಲೂ ಪ್ರಾಬ್ಲಮ್ ಇರ್ಬೋದು, ಕೆಲವೊಂದು ಸಲ ಇಬ್ಬರಲ್ಲೂ ಪ್ರಾಬ್ಲಮ್ ಇರುತ್ತೆ. ಆ್ಯಂಡ್ ಒಂದು 10% ಆಫ್ the times ನಮಗೆ ಸ್ಪೆಸಿಫಿಕ್ ಆಗಿ ಯಾವ ಕಾರಣದಿಂದ ಪ್ರೆಗ್ನೆನ್ಸಿ ಬರ್ತಾ ಇಲ್ಲ ಅಂತ ರೀಸನ್ ಇರೋದಿಲ್ಲ. ಸೊ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಂದ್ರೆ ಹೆಣ್ಮಕ್ಳಲ್ಲಿ ಕಾಮನ್ ಆಗಿ ಇರೋ ಪ್ರಾಬ್ಲಮ್ಸ್ ಏನಿರುತ್ತೆ, ಅವ್ರ ಬಾಡಿಯಲ್ಲಿ ಮೊಟ್ಟೆಗಳ ಸಂಖ್ಯೆ ಕಡಿಮೆ ಇರ್ಬೋದು, ಆರ್ ಕೆಲವೊಂದ್ಸಲ ಮೊಟ್ಟೆಗಳು ತುಂಬ ಜಾಸ್ತಿ ಇರುತ್ತೆ. ಅದನ್ನು ನಾವು ಮೆಡಿಕಲ್ ಟರ್ಮಲ್ಲಿ PCOD problem ಅಂತ ಹೇಳ್ತೇವೆ. ಸೊ ಇದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಪ್ರೆಗ್ನೆನ್ಸಿ ಬರೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದ್ಸಲ ಅವ್ರ ಅಂಡಾಶಯದಲ್ಲಿ ಯಾವುದೇ ರೀತಿಯ ಸಿಸ್ಟ್ ಇರ್ಬೋದು, endometriosis or complex ovarian cyst ಇರ್ಬೋದು, ಈ ಥರ ಪರಿಸ್ಥಿತಿಯಲ್ಲೂ ಪ್ರೆಗ್ನೆನ್ಸಿ ಬರೋದಿಲ್ಲ. ಅಂಡಾಶಯ ಆದ ನಂತರ ನೆಕ್ಸ್ಟ್ ನಾವು ಗರ್ಭಾಶಯಲ್ಲೂ ಕೂಡ ಕೆಲವೊಂದ್ಸಲ ಪ್ರಾಬ್ಲಮ್ಸ್ ಇರ್ಬೋದು. ಫಾರ್ ಎಕ್ಸಾಂಪಲ್, ಗರ್ಭಾಶಯ ಲೈನಿಂಗ್ ಕರೆಕ್ಟಾಗಿರೋದಿಲ್ಲ, ಅವ್ರ ಗರ್ಭಾಶಯದಲ್ಲಿ ಬೇರೆ ರೀತಿ ಗಡ್ಡೆಗಳು, ಫಾರ್ ಎಕ್ಸಾಂಪಲ್ ಫೈಬ್ರಾಯ್ಡ್ ಅಂತ ಇರುತ್ತೆ, ಕೆಲವೊಂದ್ಸಲ ಅಡಿನೋಮಯೋಸಿಸ್ ಅಂತ ಇನ್ನೊಂದು ಕಂಡೀಷನ್ ಇದೆ. ಸೊ ಈ ರೀತಿ ಫೈಂಡಿಂಗ್ಸ್ ಇದ್ರೇನು ಪ್ರೆಗ್ನೆನ್ಸಿ ಬರೋದಿಲ್ಲ. ಅದು ಬಿಟ್ಟು ಕೆಲವೊಂದ್ಸಲ ಕೆಲವೊಂದು ಹೆಣ್ಮಕ್ಳಲ್ಲಿ ಅವ್ರ ಟ್ಯೂಬ್ಸ್ ಬ್ಲಾಕ್ ಆಗಿರುತ್ತೆ, ಟ್ಯೂಬ್ಸಲ್ಲಿ ನೀರು ಕಲೆಕ್ಟ್ ಆಗಿರುತ್ತೆ, ಅದನ್ನು ನಾವು ಮೆಡಿಕಲ್ ಟರ್ಮ್ಸಲ್ಲಿ ಹೈಡ್ರೋಸಾಲ್ಪಿಂಗ್ಸ್ ಅಂತೀವಿ. ಸೊ ಇದು ಕೆಲವೊಂದು ಪ್ರಾಬ್ಲಮ್ಸ್ ಹೆಣ್ಮಕ್ಳಲ್ಲಿ ಇರುತ್ತೆ. ಆ್ಯಂಡ್ ಅದು ಬಿಟ್ಟು ನೆಕ್ಸ್ಟ್ ಮೇಲ್ಸಲ್ಲಿ ಪ್ರಾಬ್ಲಮ್ಸ್ ಹೇಳೋದಂದರೆ most common problem sperm abnormality. So sperm test ಮಾಡಿದಾಗ ಕೆಲವೊಂದ್ಸಲ ಸ್ಪರ್ಮ್ ಟೆಸ್ಟ್ ಕಡಿಮೆ ಇರ್ಬೋದು, ಕೆಲವೊಂದ್ಸಲ ಸಿವಿಯರ್ ಅಬ್ನಾರ್ಮಲಿಟೀಸ್ ಇರ್ಬೋದು, ಕೆಲವೊಂದ್ಸಲ ಸ್ಪರ್ಮ್ ಕೌಂಟ್ 0 ಇರ್ಬೋದು. ಆ್ಯಂಡ್ ಇದು ಸ್ಪರ್ಮ್ ಪ್ರಾಬ್ಲಮ್ ಬಂದ್ಬಿಟ್ಟು ಇತ್ತೀಚೆಗೆ ನಮಗಿರೋ ಒಂದು ಜೀವನ ಶೈಲಿ ಅವ್ರ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಆಗಲಿ, ಸ್ಟ್ರೆಸ್ ಆಗಲಿ, ಹೊರಗಡೆ ನಾವು ಪೊಲ್ಯೂಷನ್ ಇದೆ, ಅವ್ರು ನಾವು ಫುಡ್ ಏನು ತೊಗೊಳ್ತೀವಿ ನಮ್ಗೆ ಗೊತ್ತಿಲ್ಲ ಅದರಲ್ಲಿ ಯಾವ ರೀತಿ ಕೆಮಿಕಲ್ಸ್ ಹಾಕಿರ್ತಾರೆ, ಅವ್ರು ಯಾವ ರೀತಿ ಪೆಸ್ಟಿಸೈಡ್ ಯೂಸ್ ಆಗಿರುತ್ತೆ. ಸೊ ಇದೆಲ್ಲ ಕಾರಣದಿಂದ ಇತ್ತೀಚೆಗೆ ಮೇಲ್ infertility ಅವ್ರ ಸ್ಪರ್ಮ್ ಅಬ್ನಾರ್ಮಲಿಟೀಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಆ್ಯಂಡ್ ಚಿಕ್ಕ ಚಿಕ್ಕ ವಿಷಯ ಅಂದರೆ ನೀವು ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲ್ ಮೇಲೆ, ಊಟದ ಮೇಲೆ, ಪ್ರಾಪರಾಗಿ ಸ್ಲೀಪ್, ನಿದ್ದೆ ಮಾಡೋದು, ಸ್ಮೋಕಿಂಗ್ ಇಲ್ಲ, ಆಲ್ಕೋಹಾಲ್ ಇಲ್ಲ, ಈ ಥರ ಅಡಿಕ್ಷನ್ಸ್ನ ನೀವು ಅವಾಯ್ಡ್ ಮಾಡಿದ್ರೆ ನಾವು ಸ್ಪರ್ಮ್ ಪ್ರಾಬ್ಲಮ್ನ ತುಂಬ ಮಟ್ಟಿಗೆ ಕಂಟ್ರೋಲಲ್ಲಿ ತರ್ಬೋದು. ಅದು ಬಿಟ್ಟು ಕೆಲವೊಂದು ಸಲ ಎಲ್ಲ ಟೆಸ್ಟ್ ನಾರ್ಮಲ್ ಆಗಿರುತ್ತೆ, ಆದ್ರೇನು ಪ್ರೆಗ್ನೆನ್ಸಿ ಬರೋದಿಲ್ಲ. ಸೊ ಈ ರೀತಿ ಕೇಸಸ್ಗೆ ನಾವು ಅನ್ಎಕ್ಸ್ಪ್ಲೇನ್ಡ್ infertility ಅಂತ ಹೇಳ್ತೀವಿ. ಸೊ ಬಂಜೆತನ ಹೊಂದಿರೋ ಕಪಲ್ಸ್ಗೆ ಒಂದು ನನ್ನ ಸಲಹೆ ಏನಂದರೆ, ಅವರೆಲ್ಲ ರೀತಿ ಟೆಸ್ಟ್ಗಳನ್ನು ಮಾಡಿಬಿಟ್ಟು ಪ್ರಾಬ್ಲಮ್ ಏನಿದೆ ಅಂತ ಕಂಡ್ಕೊಂಡು ಅದರ ಮೇಲೆ ಟ್ರೀಟ್ಮೆಂಟ್ನ ತೊಗೊಳ್ಬೋದು. ಸೊ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದುಬಿಟ್ಟು ನಮ್ಮ ಹತ್ರ ಮೆಡಿಸಿನ್ಸ್ ಅಂತ ಇದೆ, IUI ಇದೆ ಆ್ಯಂಡ್ IVF ಇದೆ. ಈ ಮೂರು ಟ್ರೀಟ್ಮೆಂಟ್ ಆಪ್ಷನ್ಸಲ್ಲಿ IVF ಅನ್ನೋದು ಒಂದು ಬೆಸ್ಟ್ ಆಪ್ಷನ್. IVF ಅಲ್ಲಿ ನಾವು ಸಾಮಾನ್ಯವಾಗಿ ಬಾಡಿಯಲ್ಲಿ ಜರುಗ್ತಾ ಇರೋ ಒಂದು ಪ್ರಕ್ರಿಯೆನ ಬಾಡಿ ಹೊರಗಡೆ ಲ್ಯಾಬಲ್ಲಿ ಮಾಡ್ತೀವಿ. ಅಂದರೆ ನಾವು ಲ್ಯಾಬಲ್ಲೇ ಎಗ್ ಆ್ಯಂಡ್ ಸ್ಪರ್ಮ್ನ ಸೇರಿಸಿ ಭ್ರೂಣ ತಯಾರು ಮಾಡಿ ಇದನ್ನು ಹೊರಗಡೆನೆ ಒಂದು 3ರಿಂದ 5 ದಿವಸದವರೆಗೂ ಗ್ರೋ ಮಾಡಿ ಆ ಭ್ರೂಣನ ನಾವು ತಿರ್ಗಾ ಗರ್ಭಾಶಯಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಇದು IVF procedure. ಸಾಮಾನ್ಯವಾಗಿ ಒಂದು ಕಪಲ್ಗೆ ನಾವು IVF ಮಾಡಬೇಕಂದ್ರೆ 1-1.5 ತಿಂಗಳು ಟೈಮ್ ಆಗುತ್ತೆ. ಆ್ಯಂಡ್ ಇತ್ತೀಚೆಗೆ ಉಪಲಬ್ಧವಾಗಿರೋ ಎಲ್ಲ ರೀತಿಯ ಅಡ್ವಾನ್ಸ್ ಟೆಕ್ನಿಕ್ಕಿಂದ IVF success rate ತುಂಬ ಚೆನ್ನಾಗಿದೆ. ಬಂಜೆತನದ ಸಮಸ್ಯೆ ಬಗ್ಗೆ ಆರ್ IVF ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ಆರ್ಚೀಸ್ infertility ಅವರ ಬ್ಯಾಂಗ್ಳೂರಲ್ಲಿರೋರು HSR ಬ್ರಾಂಚಲ್ಲಿ ಇಂದೇ ಸಂಪರ್ಕ ಮಾಡಿ. ಧನ್ಯವಾದಗಳು.